ವೀಕ್ಷಕರೇ ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ನೀರಿಲ್ಲದ ನದಿ ವ್ಯರ್ಥ ಅತಿಥಿ ಇಲ್ಲದ ಮನೆ ವ್ಯರ್ಥ ಸ್ನೇಹ ಇಲ್ಲದ ಬಂದು ಬಳಗ ವ್ಯರ್ಥ ಹಾಗೆಯೇ ಆತ್ಮವಿಶ್ವಾಸವಿಲ್ಲದಿದ್ದರೆ ಜೀವನವೇ ವ್ಯರ್ಥ ಹಿಂದಿನ ಸಂಚಿಕೆಯಲ್ಲಿ ಆತ್ಮವಿಶ್ವಾಸದ ಬಗ್ಗೆ ಮಾತನಾಡ್ತಾ ಇದ್ವಿ ಇವತ್ತು ಮಾತುಕತೆ ಮುಂದುವರಿಸೋಣ ನಮ್ಮ ಜೊತೆ ಇದ್ದಾರೆ ಭಾರತೀಯ ಅಕ್ಕನವರು ಬನ್ನಿ ಅವರನ್ನು ಸ್ವಾಗತಿಸೋಣ ನಮಸ್ಕಾರ ಹಿಂದಿನ ಸಂಚಿಕೆಯಲ್ಲೂ ಸಾಕಷ್ಟು ಟಿಪ್ಸ್ ಕೊಟ್ಟರೆ ಸೆಲ್ಫ್ ಕಾನ್ಫಿಡೆನ್ಸ್ ಹೆಂಗೆ ಬಿಲ್ಡ್ ಮಾಡ್ಕೋಬೇಕು ಅಂಥೇಳಿ ಇನ್ನು ಕೆಲವು ಬಾರಿ ಏನಾಗುತ್ತೆ ನಾವು ಸ್ಪೀಚ್ಗಳಿಗೆಲ್ಲ ಹೋಗ್ತೇವೆ ಅಥವಾ ಇನ್ಯಾರಾದರೂ ನಮಗೆ ಹೇಳ್ತಾ ಇರ್ತಾರೆ ಆದರೆ ಹೇಳೋರಿಗಿನ ಆತ್ಮವಿಶ್ವಾಸ ಇರೋದಿಲ್ಲ ಆದರೆ ಅವರ ಸ್ಪೀಚ್ ಕೇಳ್ತಾನೋ ಅಥವಾ ಅವ್ರ ಮಾತು ಕೇಳ್ತಾನೋ ಅವ್ರ ಹತ್ರ ಆತ್ಮವಿಶ್ವಾಸ ಬಂದು ಅವ್ರು ಏನು ಬೇಕಾದರೂ ಸಾಧನೆ ಮಾಡಿಬಿಡ್ತಾರೆ ಅದು ಹೇಗೆ ಅಂಥೇಳಿ ಸೊ ಈಗ ಪಂಡಿತರು ಅಂತ ಹೇಳ್ತಿದ್ರು ಪಂಡಿತರು ಅಂದ್ರೆ ಹೇಳ್ತಾರೆ ಆದ್ರೆ ಮಾಡೋರು ಇರೋದಿಲ್ಲ ನಾನು ಹಿಂದಿನ ಸಂಚಿಕೆಯಲ್ಲೂ ನಿನ್ಗೆ ಹೇಳಿದ್ದೆ ಆತ್ಮವಿಶ್ವಾಸ ಬೆಳಿಬೇಕಂದ್ರೆ ಮೂಲ ಅದಕ್ಕೆ ನಂಬಿಕೆ ಈಗ ಹೇಳೋರ್ ಹೇಳ್ತಿದ್ದಾರೆ ಕೇಳುವಂತವರು ನಂಬಿಕೆಯಿಂದ ಅವರ ಮೇಲೆ ವಿಶ್ವಾಸದಿಂದ ಕೇಳಿದಾಗ ಅದೇ ತರ ನಂಬಿಕೆ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡು ಮಾಡಿದಾಗ ಸಕ್ಸಸ್ಫುಲ್ ಅದಕ್ಕೆ ಉದಾಹರಣೆ ಬೇಕಾದ್ರೆ ನಾನು ಹೇಳ್ಬಹುದು ನಿನಗೂ ಗೊತ್ತಿರ್ಬೋದು ಅಂತ ನಾನು ಅನಿಸಿಕೆ ಒಬ್ಬ ಬ್ರಾಹ್ಮಣ ಪ್ರತಿನಿತ್ಯ ಹಳ್ಳಿಯಿಂದ ಒಬ್ಬ ಬಡ ಹೆಣ್ಮಳು ಹಾಲು ಮೊಸರನ್ನ ತಗೊಂಡು ಬರ್ತಿರ್ತಾರ ದಿನ ಬೆಳಗ್ಗೆ ಕಾಫಿ ಅವಳ ಹಾಲ್ ಬಂದಾದ ಬಂದಾದ್ಮೇಲೆನೆ ಅವ್ರ ಮನೆಯಲ್ಲಿ ರೆಡಿ ಆಗೋದು ಮಳೆಗಾಲ ಸಣ್ಣದಾದಂತ ಒಂದು ಕೆರೆ ತುಂಬಿಬಿಟ್ಟಿರುತ್ತೆ ಹಾಗಾಗಿ ಆ ಹೆಣ್ಮಗಳು ಬರೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ ಆಗ ಆ ಬ್ರಾಹ್ಮಣ ಪುರೋಹಿತ ಹೇಳ್ತಾಳೆ ಯಾಕೆ ಇಂದು ನೀನು ತುಂಬಾ ಲೇಟಾಗಿ ಬಂದಿದೀಯಾ ನನ್ ಕಾಫಿ ಇವತ್ತು ಲೇಟಾಗಿ ಬಿಡ್ತು ಅಂತ ಇಲ್ಲ ಸಾಧುಜಿ ಅವರೆಲ್ಲ ಸ್ವಲ್ಪ ತುಂಬ ರೆಸ್ಪೆಕ್ಟ್ ಕೊಡ್ತಾರಲ್ವ ಬ್ರಾಹ್ಮರವ್ರು ಎಲ್ಲ ಹೇಳೋರು ಹೇಳೋರಿವರು ಇಲ್ಲ ಮಳೆ ಬಂದ್ಬಿಟ್ಟಿತ್ತಲ್ವಾ ಕೆರೆ ತುಂಬಿತ್ತಲ್ವಾ ಹಾಗ ಮೇಲೆ ದೋಣಿ ಹಿಡ್ಕೊಂಡು ನನಗಿಲ್ಲಿ ಬರೋದಕ್ಕೆ ಸಮಯ ಹಿಡಿತು ಅಂತ ಆಗ ಪಂಡಿತ ಹೇಳ್ತಾನೆ ಸಹಜವಾಗಿ ಹುಚ್ಚಿ ಎಂತ ಹುಚ್ಚಿ ಇದೆಯಾ ನೀನು ರಾಮ ನಾಮ ಸ್ಮರಣೆ ಮಾಡ್ಕೊಂಡ್ ಬಂದ್ಬಿಟ್ರೆ ನೀನು ಆ ಒಂದು ಕೆರನೆ ದಾಡ್ಕೊಂಡ್ಬಂದುಬಿಡ್ತಿದ್ದೆ ಅಷ್ಟು ಮಾಡಕ್ ಅಂತ ಹುಡುಗಾಟಿಕೆಯಲ್ಲಿ ಹೇಳ ಅದನ್ನ ನಂಬುತ್ತಾಳೆ ವಿಶ್ವಾಸದಲ್ಲಿ ತಗೊಂಡ್ತಾಳೆ ನೆಕ್ಸ್ಟ್ ಡೇ ತುಂಬಾ ಬಂದ್ಬಿಡ್ತಾಳೆ ಆಗ ಪಂಡಿತರು ಕೇಳ್ತಾರೆ ಅಕ್ಕಮ್ಮ ಇವತ್ತು ನೀನು ಬೇಗ ಬಂದಿದೀಯಲ್ಲ ನೀರು ಇಳಿದ ಹೋಗ್ಬಿಡ್ತಾ ಅಂತ ಇಲ್ಲ ನೀರು ತುಂಬನೇ ಇದೆ ನೀವು ಹೇಳಿದ್ದೀರಲ್ಲ ದೋಣಿ ಹಿಡ್ಕೊಂಡು ನಾನು ಬರಲಿಲ್ಲ ತಲೆ ಮೇಲೆ ಪುಟ್ಟಿ ಹೊತ್ಕೊಂಡು ರಾಮ ರಾಮ ಅಂತ ನೀರಿನ ಮೇಲೇನೆ ನಾ ದಾಟ್ಕೊಂಡ್ ಬಂದ್ಬಿಟ್ಟೆ ಪಂಡಿತನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ ಹ ಇನ್ನೊಂದ್ಸರಿ ಹೇಳು ನೀನು ನೀರಿನಲ್ಲಿ ದಾಟ್ಕೊಂಡು ಬಂದ್ಯಾ ನಿ ಹಾ ನೀವೇ ಹೇಳಿದ್ರಲ್ಲ ಆ ರಾಮ ನಾಮದಲ್ಲಿ ಅಷ್ಟು ಪಾವರ್ ಇದೆ ಶಕ್ತಿ ಇದೆ ಅಂತ ಹಾಗಾದ್ಮೇಲೆ ಈಗ ನಡೆದು ತೋರಿಸ್ತೀಯ ಅಂತ ಕೇಳ್ತಾರೆ ಅವರು ಕರ್ಕೊಂಡ್ ಹೋಗ್ತಾರೆ ಇವಳು ತಲೆ ಮೇಲೆ ಪುಟ್ಟಿ ಇಟ್ಕೊಂಡು ರಾಮ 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 ಅಂತ ನದಿಯನ್ನೇ ದಾಟಿದ್ಲು ಆಗ ಪಂಡಿತನಿಗೆ ತುಂಬಾ ಆಶ್ಚರ್ಯ ಈ ಸಾಧನೆ ನಾನು ಮಾಡಿದ್ರೆ ನನಗೆಷ್ಟು ಹೆಸರು ಬರಬಹುದು ನಾನು ಸಹ ದಿನಾ ರಾಮನನ್ನ ಪೂಜೆ ಮಾಡೋನು ನಾನು ರಾಮ ಜಪ ಮಾಡು ನನ್ನ ಕೈಯಿಂದ ಯಾಕಾಗೋದಿಲ್ಲ ಎರಡು ಹೆಜ್ಜೆ ಇಡ್ತಾನೆ ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ ನೀರು ಮಣಕಾಲ್ ತನಕ ಬರುತ್ತೆ ರಾಮಾ ರಾಮ ಅಂತ ಮತ್ತೆ ಮುಂದಕ್ಕೆ ಹೋಗ್ತಾನೆ ಅರ್ಧಕ್ಕೆ ಮುಳುಗಿ ಹೋಗ್ತಾನೆ ಓಹ್ ಇದು ನೀರು ನನ್ನನ್ನು ಮುಳುಗಿಸುತ್ತೆ ಹೊರತು ನನ್ನನ್ನು ಆಚೆ ದಡಕ್ಕೆ ದಾಟಿಸೋದಿಲ್ಲ ಅಂತ ಹೇಳಿ ಹಿಂದಕ್ಕೆ ಬರ್ತಾನೆ ಅಂದರೆ ಈ ಪ್ರಸಂಗ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಹೇಳೋರೆಲ್ಲರೂ ಸಾಧಕರೇ ಆಗಿರುವುದಿಲ್ಲ ಹ್ಮ್ ಕೇಳುವಂತಹ ಒಂದು ಮನಸ್ಥಿತಿ ಇದೆಯಲ್ಲ ಅದು ಸಾಧನೆಯತ್ತ ಒಯ್ಯುತ್ತೆ ಅಂತ ಹ್ಮ್ ಕೆ ಬಹುಶಃ ನನಗೆ ಡಾಕ್ಟರ್ ನೆನಪು ಬರ್ತಾ ಇದ್ರು ಅಂದರೆ ಡಾಕ್ಟರು ಯಾವುದೋ ಒಂದು ಮಾತ್ರೆ ಕೊಡ್ತಾರೆ ಇದನ್ನ ಗುಣ ಮಾಡುತ್ತೆ ಅಂತ ಹೇಳ್ತಾರೆ ಅದು ಮಾತ್ರನೇ ಆಗಿರಲ್ಲ ವಾಸ್ತವ್ಯ ಯಾವುದೋ ಒಂದು ಚಾಕ್ಲೇಟು ಆ ಥರ ಇರುತ್ತೆ ಅದು ಆ ರೋಗಿ ಅದನ್ನು ವಿಶ್ವಾಸದಿಂದ ತಗೊಂಡಾಗ ಅವನು ಗುಣವಾಗಿಬಿಡ್ತಾನೆ ಅಂದರೆ ಅಷ್ಟು ವಿಶ್ವಾಸ ಆ ಡಾಕ್ಟ್ರ್ ಮೇಲೆ ಇರುತ್ತೆ ಅಂತ ಹೇಳಿ ಅವರಿಗೆ ಹಾ ಆ ಡಾಕ್ಟರ್ ಮೇಲೆ ಅವರಿಗೆ ನಂಬಿಕೆ ವಿಶ್ವಾಸ ಇತ್ತು ಅಂದರೆ ತುಂಬಾ ಕೆಲಸ ಮಾಡುತ್ತೆ ಹ್ಮ್ ಪತಿ ಪತ್ನಿ ಪಿಕ್ಚರ್ ಥಿಯೇಟರ್ನಲ್ಲಿ ಹೋಗಿರ್ತಾರೆ ಹ್ಮ್ ಪಿಕ್ಚರ್ ನೋಡ್ತಾ ಇರ್ತಾರೆ ಹ್ಮ್ ಆಗ ಆಗ ಪತ್ನಿಗೆ ತಲೆನೋವು ಒಂದು ಮಾತ್ರೆ ತಗೊಳ್ಳೇ ಅವಳು ಪ್ರತಿಗೆ ಹೇಳ್ತಾಳೆ ನಂಗೆ ತಲೆನೂ ತುಂಬ ಇದೆ ಆ ಮಾತ್ರೆ ನಾನು ಇಲ್ಲಿ ತಗೊಂಡ್ ಬಂದಿಲ್ಲ ನೀವು ಹೋಗಿ ಬರ್ತೀರಾ ತಗೊಂಡ್ಬರ್ತೀರಾ ನಂಗೆ ಗೊತ್ತು ಕಣೇ ನೀನ್ ಬಿಟ್ಟು ಬಂದಿರ್ತೀಯ ಅಂತ ನಾನು ತಗೊಂಡ್ಬಂದಿದೀನಿ ಮತ್ತೆ ಕೊಡಿ ನೀವು ನನಗೆ ನೋಡು ಈ ಮಾತ್ರೆ ತಗೊಂಡ್ ಬಂದಿದ್ದೀನಿ ನುಂಗ್ ಬೇಡ ಹ್ಮ್ ಚೀಪ್ತಾ ಕುತ್ಕೋ ಹ್ಮ್ ಓಕೆ ಬಾಯಲ್ಲಿ ಹಾಕೊಂಡು ಹ್ಮ್ ಚೀಪ್ತಾ ಇರ್ತಾಳೆ ಹ್ಮ್ ಫಿಲಿಮ್ ಮುಗಿಯುತ್ತೆ ತಲೆನೂ ಬರೋದಿಲ್ಲ ಹ್ಮ್ ಹೊರಗಡೆ ಬರ್ತಾರೆ ಪತಿ ಹೇಳ್ತಾರೆ ಆ ಮಾತ್ರೆ ಕೊಡು ನನ್ಗೆ ಅಂತ ಬಾಯಿಂದ ತೆಗೆದುಕೊಡ್ತಾಳೆ ಪತಿಯ ಶರ್ಟಿನ ಒಂದು ಗುಂಡಿ ಆಗಿರುತ್ತೆ ಮೈಂಡ್ನಲ್ಲಿ ಅವ್ರ ವಿಶ್ವಾಸದಲ್ಲಿ ನಾನೊಂದು ತಗೊಂಡಿದ್ದೀನಿ ಅಂದಾಗ ತುಂಬಾ ಕೆಲಸ ಮಾಡುತ್ತೆ ಅಂದ್ರೆ ಈ ನಂಬಿಕೆ ಅನ್ನೋದು ಆತ್ಮವಿಶ್ವಾಸವನ್ನ ಬೆಳೆಸೋದಕ್ಕೆ ತುಂಬಾ ಒಂದು ವೇ ಇದು ಒಂದು ದಾರಿ ಅಂತ ನಾವು ಹೇಳ್ಬೋದು ಯಾವುದೋ ಒಂದು ಕಾರ್ಯವನ್ನು ಆತ್ಮವಿಶ್ವಾಸದಿಂದ ತುಂಬ ಒಂದು ಜೋಶ್ನಿಂದ ಮಾಡೋಕೆ ಶುರು ಮಾಡಿರ್ತೀವಿ ಒಂದೇ ಸತಿ ಮಾಡ್ತೀವಿ ಫೇಲ್ ಆಗ್ತೀವಿ ಇಲ್ಲಿ ಇರಲಿ ಲೀಡರ್ಸನ್ನು ನೋಡ್ತಾ ಇದ್ದೀವಿ ಅಲೆಕ್ಸಾಂಡರ್ ಅವರು ಇವರು ಮತ್ತೆ ಮಾಡ್ತೀವಿ ಒಂದು ನಾಲ್ಕೈದು ಸತಿ ಫೇಲ್ ಆದಾಗ ಇನ್ನು ಆ ಕೆಲಸ ಮಾಡೋದೇ ಬೇಡ ಅಂತ ಹೇಳಿ ಬಿಟ್ಬಿಡ್ತೀವಿ ಆ ಟೈಮಲ್ಲಿ ಅಂದರೆ ಆತ್ಮವಿಶ್ವಾಸ ಮತ್ತೆ ಪುನಃ ಅದನ್ನು ಹೇಗೆ ಬೆಳೆಸ್ಕೊಳ್ಳೋದು ಅಂಥೇಳಿ ಪ್ರಾರಂಭದಲ್ಲಿ ನೀವು ಕೆಲಸ ಪ್ರಾರಂಭ ಮಾಡಿರ್ತೀರಲ್ವಾ ಆತ್ಮವಿಶ್ವಾಸ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ತಕ್ಷಣ ಏನು ಯಾವ ಕೆಲಸಗಳು ಆಗೋದಿಲ್ಲ ಅದು ಆಗದೇ ಇದ್ದಾಗ ಎರಡನೇ ಸಾರಿ ನೀವು ಅದನ್ನ ಪ್ರಯತ್ನ ಮಾಡುವಾಗ ಮೊದಲನೆಯ ಪ್ರಯತ್ನವನ್ನೇ ನೀವು ಹಾಕೋದಿಲ್ಲ ಮೂರನೇ ಸಾರಿಗೆ ಮತ್ತೆ ಕಡಿಮೆ ನಾಲ್ಕನೇ ಸಾರಿಗೆ ಏನಾಗ್ಬಿಡುತ್ತೆ ಅಂದ್ರೆ ಆಲ್ರೆಡಿ ನಿಮ್ಮ ಒಳಗಡೆ ನೆಗೆಟಿವ್ ಥಾಟ್ಸ್ ಉತ್ಪನ್ನ ಆಗಿ ಬಿಟ್ಟಿರುತ್ತೆ ಇವತ್ತು ಇದೆ ಹಣೆ ಬರಹ ಸಿಗೋದಿಲ್ಲ ಇದು ಅಂತ ಆ ಥರ ನಾವು ಮಾಡಿಕೊಂಡಾಗ ನಾವು ಯಾವ ಕೆಲಸವನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಇತಿಹಾಸ ಪುಟದಲ್ಲಿ ಯಾರ್ಯಾರು ಸಾಧಕರು ಬರೆದಿದ್ದಾರೆ ಹೆಸರನ್ನ ಬರೆಯಲ್ಪಟ್ಟಿದೆ ಅವರು ಪ್ರಾರಂಭದಲ್ಲಿ ಯಾವ ಒಂದು ಉಮಂಗ ಉತ್ಸಾಹ ಆ ಕೆಲಸ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಆ ಒಂದು ರೀಚ್ನಲ್ಲಿ ಅವ್ರು ಸಾಧನೆ ಮಾಡ್ತಿರ್ತಾರೆ ತಕ್ಷಣ ಅವರಿಗೆ ಆ ಸಾಧನೆ ಸಿಕ್ಕಿಲ್ಲ ಮರುದಿನ ಅವರು ಎದ್ದ ತಕ್ಷಣ ಮತ್ತೆ ಫ್ರೆಶ್ ಆಗ್ತಾರೆ ಮತ್ತೆ ಆ ಸಾಧನೆ ಮಾಡೋದಕ್ಕೆ ಮತ್ತೆ ಕುತ್ಕೊಳ್ತಾರೆ ಅವತ್ತಿಗೂ ಸಹ ಆಗೋದಿಲ್ಲ ಅದು ನಾಲ್ಕು ದಿನ ಅಲ್ಲ ಅದು ಎಷ್ಟೋ ವರ್ಷಗಳು ಆಗಿದೆ ಸಾಧನೆ ಮಾಡ್ತಾ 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 ಅಂದ್ರೆ ಎವ್ರಿ ಟೈಮ್ ನೀವು ಹೇಳ್ತಾ ಇರೋದು ಏನಂತಂದ್ರೆ एवरी ಟೈಮ್ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟು ನಾನು ಅದ್ರ ಬಗ್ಗೆ ಮತ್ತೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಹಾ ಆಗ ಮಾತ್ರ ನಾವು ಸಫಲತೆ ಪಡೆಯೋಕೆ ಸಾಧ್ಯ ನಮ್ದು ಹೇಗಾಗಿ ಬಿಟ್ಟಿದೆ ನಾರ್ಮಲ್ ಮನುಷ್ಯರು ಒಂದೇ ಸಾರಿ ಮಾಡ್ತಾರೆ ಎರಡನೇ ಸಾರಿ ಡೌನ್ ಮೂರನೇ ಸಾರಿ ಮತ್ತೆ ಡೌನ್ ನಾಲ್ಕನೇ ಸಾರಿ ಫಿನಿಶ್ ನಾನು ಕೈಯಲ್ಲ ಆಗೋದೇ ಇಲ್ಲ ಬದಿಗೆ ಹಾಕ್ ಅದನ್ನ ಸಾಧಕರು ಎಂದು ಆತರ ಮಾಡೋದಿಲ್ಲ ಅವರು ಫೇಲೂರ್ನಲ್ಲೂ ಸಹ ಬೆನಿಫಿಟ್ ಅನ್ನ ನೋಡ್ತಾರೆ ಅಂದ್ರೆ ನಾನು ಈ ಸಾಧನೆಯಲ್ಲಿ ಫೇಲೂರ್ ಆಗಿದ್ದೀನಿ ಆದ್ರೆ ಅದರಿಂದ ನಾನು ಒಂದು ಪಾಠವನ್ನ ಕಲ್ತ್ಕೊಂಡೆ ಅಂತ ಹೇಳ್ತಾರೆ ಅವರು ಒಂದೊಂದೇ ಒಂದೊಂದೇ ಪಾಠ ಕಲ್ತ್ಕೊಂತ ಅಂದ್ರೆ ಎತ್ತರ ಸ್ಥಾನದಲ್ಲಿ ಹೋಗ್ತಾರೆ ಮೊದಲೇದಾಗಿ ನೀವು ಹೇಳಿದ್ರಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಹಾಕ್ಬೇಕು ಅಂತ ಹೇಳಿ ಪ್ರತಿ ಬಾರಿನೂ ನಾವು ಏನ್ ಎಫರ್ಟ್ ಮಾಡ್ತೀವಿ ಅದು ಹಂಡ್ರೆಡ್ ಪರ್ಸೆಂಟ್ ಆಗಿರ್ಬೇಕು ಅಂತ ಹೇಳಿ ಎಲ್ಲಾ ಸಾಧಕರು ಹಾಗೆ ಮಾಡ್ತಾರೆ ಅಂತ ಹೇಳಿ ಇನ್ನು ಕೆಲವು ಬಾರಿ ಏನಾಗುತ್ತೆ ನಾವು ಎಫರ್ಟ್ಸ್ ಮಾಡೋಕ್ಕೆ ಶುರು ಮಾಡಿರ್ತೀವಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ ಒಂದು ಹಂತಕ್ಕೆ ಹೋಗ್ತೀವಿ ಆ ಹಂತದಲ್ಲಿ ಜನರನ್ನು ನೋಡ್ತೀವಿ ಅಕ್ಕಪಕ್ಕದವ್ರು ನೋಡ್ತೀವಿ ಒಂದು ಒಂಥರ ಡಿಸ್ಟ್ರಾಕ್ಟ್ ಆಗಿಬಿಡ್ತೀವಿ ಆ ಟೈಮಲ್ಲಿ ನಮ್ಮ ಸಾಧನೆ ಒಂದು ಕುಗ್ಗಿ ಹೋಗುತ್ತೆ ಇಂಥ ಟೈಮಲ್ಲಿ ಏನು ಮಾಡಬೇಕು ಅಂತೇಳಿ ಸೊ ನೀವು ಅಕ್ಕಪಕ್ಕದವರನ್ನು ಸಾಧನೆ ಮಾಡಿದವರನ್ನು ನೋಡಿದ್ದೀರೋ ಅಥವಾ ಸಾಧನೆ ಮಾಡ್ತಾ ಫೇಲ್ಯೂರ್ ಆಗಿರೋರನ್ನು ನೋಡಿದ್ದೀರೋ ಹ್ಞೂ ಬಹುಮುಖ್ಯ ಅದು ಹ್ಞೂ ಯಾವಾಗ ನೀವು ಫೇಲ್ಯೂರ್ ಆಗಿರುವಂತಹ ವ್ಯಕ್ತಿಯ ಜೊತೆಗೆ ಕಾಂಟೆಕ್ಟ್ ನಲ್ಲಿ ಇರ್ತೀರಿ ನೀವು ಫೇಲ್ಯೂರ್ ಆಗೋದು ಗ್ಯಾರಂಟಿ ಸಾಧನೆ ಮಾಡ್ತಾ ಇರುವಂತವರು ಕೆಲವು ಸಾಧನೆಗಳಲ್ಲಿ ರೀಚ್ ಆಗಿರುವಂಥವರ ಜೊತೆಗೆ ನಿಮ್ಮ ಒಡನಾಟ ಇದ್ದಾಗ ನೀವು ಫೇಲ್ಯೂರ್ ಆಗಿದ್ರೂ ಸಹ ಅವ್ರು ನಿಮಗೆ ಹೇಳ್ತಾರೆ ನನಗೂ ಇದೇ ತರ ಅನುಭವಗಳು ಆದವು ಆದ್ರೆ ನಾನು ಅದನ್ನ ಬಿಡ್ಲಿಲ್ಲ ನೀನ್ ಕಂಟಿನ್ಯೂ ಮಾಡು ನೀನು ಸಾಧನೆ ಎತ್ತ ಹೋಗ್ತೀಯಾ ಈಗ ಫೇಲೂರ್ ಆದಂತ ವ್ಯಕ್ತಿ ಏನ್ ಹೇಳ್ತಾನೆ ಅಯ್ಯೋ ನಾನ್ ತುಂಬಾ ಮಾಡಿ ಮುಗಿಸ್ಬಿಟ್ಟಿದ್ದೀನಿ ನಾನ್ ಮಾಡಿ ನೀನು ಮಾಡ್ತಿದೀಯಾ ನಾನ್ ಫೇಲೂರ್ ಅಂದ ಮೇಲೆ ನೀನ್ ಫೇಲೂರೇ ಏಕಂದ್ರೆ ನಾನು ಆಲ್ರೆಡಿ ಎಮ್ ಎ ಇಂಗ್ಲಿಷ್ ನೀನ್ ಬರೀ ಪಿ ಯು ಸಿ ಡು ಹೊಡೆದಿದೀಯಾ ನಿನ್ ಕೈಯಿಂದ ಏನಾಗುತ್ತೆ ಅಂತವ್ರು ಹೇಳಿದಾಕ್ಷಣ ನಿಮ್ದೇನಾಗ್ಬಿಡುತ್ತೆ ಪಾವರ್ ಅಲ್ಲಿ ಕಡಿಮೆ ಆಗ್ಬಿಡುತ್ತೆ ಅದಕ್ಕೆ ಅಂಥವರ ಜೊತೆಗೆ ನೀವು ಒಡನಾಟ ಇಡದೆ ಸಾಧನೆಯ ಹಾದಿಯಲ್ಲಿ ಇರುವಂತವರ ಜೊತೆ ಇದ್ದಾಗ ನಿಮ್ಮ ಗುರಿಯನ್ನ ನೀವು ತಲುಪಬಹುದು ಸಾಧನೆಯ ಹಾದಿಯಲ್ಲಿ ಕಂಪನಿ ತುಂಬಾ ಮುಖ್ಯ ಅಂತ ಹೇಳ್ತಾ ಇದಾರೆ ಒಳ್ಳೆಯವರ ಕಂಪನಿ ನಾವು ಮಾಡ್ಕೊಂಡ್ರೆ ನಮ್ಮ ಗುರಿ ನಾವು ಮುಟ್ಟಲು ತುಂಬಾ ಈಸಿ ಆಗತ್ತೆ ಅಂತ ಹೇಳ್ತಾ ಇದಾರೆ ಒಂದು ಒಳ್ಳೆ ಕಂಪನಿ ಅಥವಾ ಒಂದು ಪಾಸಿಟಿವ್ ಆಟಿಟ್ಯೂಡ್ ಇರುವಂತ ಜನರು ನಮ್ಗೆ ಎಲ್ಲಿ ಸಿಗ್ತಾರೆ ಅಂತ ಹೇಳಿ ಅದೇ ಹಾದಿಯಲ್ಲಿ ಸಾಗ್ಬೇಕಾದ್ರೆ ರೋಲ್ ಮಾಡೆಲ್ಸ್ ಅಂತ ನಾವ್ ಇಟ್ಕೊಂಡಾಗ ಅದು ಒಂದು ಬೇರೆ ಆಗತ್ತೆ ಆದ್ರೆ ಜನರು ಅಕ್ಕಪಕ್ಕ ಜನರು ಅವ್ರು ಆತರ ಜನರು ಸಿಗಲ್ಲ ಸೊ ಏನ್ ಮಾಡ್ಬೇಕು ಜನ ಸಿಗದೆ ಇದ್ದಾಗ ಪುಸ್ತಕಗಳಂತೂ ನಿಮ್ಮ ಅಚ್ಚುಮೆಚ್ಚಿನ ಫ್ರೆಂಡೇ ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ನೀವು ಮಲಗುವಾಗ ನಿಮಗೆ ಉಮಂಗ ಉತ್ಸಾಹ ಬರುವಂತಹ ಪುಸ್ತಕಗಳನ್ನೇ ಓದಬೇಕು ಆಗ ನೀವು ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡಬಲ್ಲೆ ಅನ್ನೋದು ಮತ್ತೆ ಜೋಸ್ ನಿಮ್ಮಲ್ಲಿ ಉತ್ಪತ್ತಿ ಆಗ್ತದೆ ಅಬ್ರಾಹಂ ಲಿಂಕನ್ ಒಂದು ಮಾತು ಹೇಳ್ತಿದ್ರು ನಾನು ತುಂಬಾನೇ ಕಷ್ಟಪಡ್ತಿದ್ದೆ ರಾತ್ರಿಗೆ ಮನಸ್ಸು ಸೋತು ಹೋಗಿಬಿಡೋದಂತೆ ಇಷ್ಟೇ ಇದು ಲೈಫ್ ಅಂತ ಆದರೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಅವರು ತುಂಬನೇ ಉಮ್ಮಂಗ ಉತ್ಸಾಹದಲ್ಲಿ ಇರ್ತಿದ್ರು ನಾನು ಮಾಡಬಲ್ಲೆ ಅಂತ ಅದು ಯಾತ್ರೆಯಿಂದ ಬರ್ತದೆ ನಾವು ರಾತ್ರಿ ಸಮಯದಲ್ಲಿ ಒಳ್ಳೆಯ ಉಮ್ಮಂಗ ಉತ್ಸಾಹ ಭರಿತವಾಗಿರುವಂತಹ ಪಾಸಿಟಿವನ್ನು ಓದ್ತಾ ಇದ್ದಾಗ ನಮಗೆ ರಾತ್ರಿ ಸಮಯ ನಮ್ಮ ಸಬ್ ಮೈಂಡ್ ನಮಗೆ ಮತ್ತೆ ರೀಡ್ ಮಾಡಿ ಬೆಳಿಗ್ಗೆ ನಮಗೆ ಉಮ್ಮಂಗ ಉತ್ಸಾಹವನ್ನು ತುಂಬಿಸ್ತಾರೆ ಮತ್ತೆ ನಾವು ಸಾಧನೆಯ ಹಾದಿಯಲ್ಲಿ ಹೋಗುವುದಕ್ಕೆ ಸಾಧ್ಯವಾಗುತ್ತೆ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಲು ತುಂಬಾ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀರಾ ಪ್ರಯತ್ನ ಮಾಡಬೇಕು ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಪ್ರಯತ್ನ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಎವ್ರಿ ಟೈಮ್ ನಾವು ಪ್ರಯತ್ನ ಮಾಡುವಾಗ ಎವ್ರಿ ಟೈಮ್ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಬೇಕು ಇನ್ನೊಂದು ಆ ದಾರಿಯಲ್ಲಿ ಹೋಗಬೇಕಾದ್ರೆ ನಮ್ಮ ಜೊತೆ ಕಂಪ್ಯಾನಿಯನ್ಸ್ ಹೇಗಿದ್ದಾರೆ ಅಕ್ಕಪಕ್ಕದವ್ರು ಹೇಗಿದ್ದಾರೆ ಅವರು ಸಿಗ್ಲಿಲ್ಲ ಅಂತಂದ್ರೆ ಒಂದು ಒಳ್ಳೆ ಬುಕ್ಸ್ ಓದಿ ನಾವು ಮಲ್ಕೋಬೇಕು ನೆಕ್ಸ್ಟ್ ಟೈಮ್ ನಾವು ಫ್ರೆಶ್ ಆಗಿ ಮತ್ತೆ ಆ ಪ್ರಯತ್ನದಲ್ಲಿ ನಾವು ಹೋಗಬೇಕು ಅಂತ ಹೇಳ್ಕೊಡ್ತಾ ಇದ್ರಿ ಇನ್ನೂ ಏನಾದರೂ ಟಿಪ್ಸ್ ಹೇಳ್ಬೋದು ಇದರಲ್ಲಿ ಯಾವ ವ್ಯಕ್ತಿಗೆ ಆತ್ಮವಿಶ್ವಾಸವಿರುತ್ತೆ ಆ ವ್ಯಕ್ತಿ ಸದಾಕಾಲ ಸುಖಿಯಾಗಿರ್ತಾನೆ ಆ ವ್ಯಕ್ತಿ ಸದಾ ಕಾಲ ಶಾಂತನಾಗಿರ್ತಾನೆ ಆತ್ಮವಿಶ್ವಾಸ ಇಲ್ಲದೆ ಇರುವಂಥ ವ್ಯಕ್ತಿನೇ ದುಃಖಿಯಾಗಿರೋದು ಒಂದು ಗಂಟೆ ಸುಖ ಬೇಕು ಅಂದರೆ ಆರಾಮಾಗಿ ಮಲಗಿಬಿಡ್ಬೇಕಂತೆ ಒಂದು ದಿನ ಸುಖ ಬೇಕು ಅಂದರೆ ಮಾರ್ಕೆಟಿಗೆ ಹೋಗಿ ನಿಮಗೆ ಮನಸ್ಸಿಗೆ ಬಂದಿರೋ ಥರ ಡ್ರೆಸ್ಸನ್ನು ಕೊಂಡ್ಕೋಬೇಕಂತೆ ಒಂದು ತಿಂಗಳು ಸುಖ ಬೇಕು ಅಂದರೆ ಮಧುಚಂದ್ರನಕ್ಕೆ ಹೋಗಿ ಬರಬೇಕಂತೆ ಒಂದು ವರ್ಷದ ಸುಖ ಬೇಕು ಅಂತಂದರೆ ಪಿತ್ರಾರ್ಜಿತವಾಗಿರುವಂತಹ ಆಸ್ತಿಯನ್ನು ಅನುಭವಿಸ್ಬೇಕಂತೆ ಸದಾ ಸುಖ ಬೇಕು ಅಂತಂದರೆ ಬೇರೆಯವರಿಗೆ ಸಹಾಯವನ್ನು ಮಾಡಬೇಕಂತೆ ಶಾಶ್ವತ ಸುಖ ಬೇಕು ಅಂದರೆ ನನ್ನನ್ನನ್ನು ನಾನು ಅರಿಬೇಕಂತೆ ಆತ್ಮವಿಶ್ವಾಸ ಅನ್ನೋದೇ ನನ್ನನ್ನನ್ನು ನಾನು ಅರಿಯೋದು ಆಗ ನಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತಾ ಹೋಗ್ತದೆ ನಾನು ಯಾರು ಯಾವಾಗ ಆ ಅರಿವಿಕೆ ನಮ್ಮಲ್ಲಿ ಬರ್ತಾ ಹೋಗ್ತದೆ ನಾನು ಈ ಭೂಮಿಗೆ ಏಕೆ ಬಂದಿದ್ದೇನೆ ನನ್ನ ಕರ್ತವ್ಯ ಏನಾಗಿದೆ ಈ ತರಹ ನಮ್ಮ ಜೀವನವನ್ನ ನಮ್ಮ ಮೇಲೆ ನಮಗೆ ವಿಶ್ವಾಸವನ್ನ ಇಟ್ಟು ನಮ್ಮ ಮೇಲೆ ನಮಗೆ ನಂಬಿಕೆಯನ್ನ ಇಟ್ಟು ನಾವು ಬದುಕನ್ನ ನಡೆಸಿದಾಗ ನಮ್ಮ ಬದುಕು ಹಸನಾಗಲು ಸಾಧ್ಯ ಹ್ಮ್ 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 ನನ್ನನ್ನು ನಾನು ಅರಿಯೋದು ಅಂತ ಹೇಳ್ತಾ ಇದ್ದೀರಿ ಅಂತಂದರೆ ನಾನು ಯಾರು ನನ್ನ ಲೈಫ್ ಪರ್ಪಸ್ ಏನು ಹೇಳಿ ಆದಷ್ಟು ಅರತ್ರೆ ಸಾಕ ಅಂಥೇಳಿ ಹಾಂ ನಮ್ಮನ್ನು ನಾವು ಅರಿಯೋದು ಅಂದರೆ ನನ್ನನ್ನು ನಾನು ಪ್ರೀತಿಸೋದು ಅಂತ ಅರ್ಥ ಅದು ಹ್ಞೂ ಈಗ ನೋಡು ಹ್ಞೂ ಅಯ್ಯೋ ನಾನು ತುಂಬ ದಪ್ಪಗಾಗ್ಬಿಟ್ಟಿದ್ದೀನಿ ಅಂತ ನನಗೆ ನಾನು ಅಂದ್ಕೊಂಡ್ರೆ ಕಳ್ಳದಾಗೋದಿಲ್ಲ ನೀವು ಇನ್ನೂ ದಪ್ಪಗೆ ಆಗ್ತಾ ಹೋಗ್ತೀರಾ ಅಯ್ಯೋ ನಾನು ತುಂಬಾ ತೆಳ್ಳಗಿದ್ದೀನಿ ಅಂತ ಹೋದರೆ ದಪ್ಪಗಾಗೋದಿಲ್ಲ ನೀವು ಇನ್ನು ತೆಳ್ಳಗಾಗ್ತಾ ಹೋಗ್ತೀರಾ ಕೆಲವರು ಅಯ್ಯೋ ನಾನು ಹುಟ್ಟಿರೋ ಊರೇ ಚೆನ್ನಾಗಿಲ್ಲ ನಾವು ಆ ಊರನ್ನ ಬೈತಾ ಹೋದ್ವಿ ಅಂತಂದ್ರೆ ಆ ಊರ್ನಲ್ಲಿ ಇರೋಕೆ ಆಗೋದಿಲ್ಲ ಆ ಭೂಮಿ ಆ ಮಣ್ಣು ನಮ್ಮನ್ನ ತಿರಸ್ಕಾರ ಮಾಡುತ್ತೆ ನಾನು ಯಾವ ಸ್ಥಾನದಲ್ಲಿ ಇರ್ತೀನಿ ಯಾವ ಜಾಗದಲ್ಲಿ ಇರ್ತೀನಿ ಪರಮಾತ್ಮ ನನಗೆ ಯಾವ ಶರೀರವನ್ನ ಕೊಟ್ಟಿರ್ತಾರೆ ಅದನ್ನ ಪ್ರೀತಿಸೋದನ್ನ ಕಲಿಬೇಕು ನನಗೆ ಈ ಊರು ತುಂಬಾ ಸುಂದರವಾಗಿದೆ ಈ ಊರಿನ ಜನ ತುಂಬಾ ಒಳ್ಳೆಯವರಾಗಿದ್ದಾರೆ ನನ್ನ ಪಾಸಿಟಿವ್ ಥಿಂಕ್ ಅಲ್ಲಿ ಎಲ್ಲ ಹೋಗ್ತಾ ಇರುತ್ತೆ ಅದು ರಿಟರ್ನ್ ಆಗಿ ನಿನಗೇನು ಮಾಡುತ್ತೆ ಒಳ್ಳೆಯದನ್ನೇ ಮಾಡುತ್ತೆ ಅಂದ್ರೆ ನಾವು ಒಂದು ಸಾಧನೆಯ ಹಾದಿಯಲ್ಲಿ ಹೋಗಬೇಕಂದ್ರೆ ಎಲ್ಲವನ್ನ ಪ್ರೀತಿಸೋದನ್ನ ಕಲಿಬೇಕು ನನ್ನನ್ನು ನಾನು ಅರಿಯೋದು ಅಂತಂದ್ರೆ ನನ್ನನ್ನು ನಾನು ಪ್ರೀತಿಸ್ಕೋಬೇಕು ಅಂತ ಹೇಳ್ತಾ ಇದ್ರಿ ನಾನು ಹೇಗೆ ಇರಲಿ ಫಿಸಿಕಲಿ ಹೇಗೆ ಇರಲಿ ಅಥವಾ ಎಲ್ಲರ ಹತ್ರ ಕುಂದುಕೊರತೆಗಳು ಇರ್ತವೆ ಸೊ ಆ ಥರ ಫಸ್ಟ್ ಎಕ್ಸೆಪ್ಟ್ ಮೀ ಆಸ್ ಐ ಆಮ್ ಅಂತ ಹೇಳಿ ಸೊ ಆ ಥರ ಪ್ರೀತಿಸಿದಾಗ ನಮ್ಮಲ್ಲಿರುವ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ ಅಂತ ನಾವು ಹೇಳ್ತಾ ಇದ್ದೀರಿ ಹ್ಞೂ ನನ್ನ ಒಳಗಡೆ ಕೊರಗೆ ತುಂಬ ಇದೆ ಆತ್ಮವಿಶ್ವಾಸ ಎಲ್ಲಿಂದ ಬರಬೇಕು ಕೆಲವು ಒಂದು ಹುಡುಗಿ ತುಂಬ ಕಪ್ಪಿದ್ದಾಳೆ ಎಷ್ಟು ಕಪ್ಪಿಗಿದ್ದಾಳೆ ಅಂದರೆ ಆಕೆ ಕಪ್ಪಿಗೆ ಶಾಲೆಯಲ್ಲಿ ಯಾರೂ ಇಲ್ಲ ಅಷ್ಟು ಕಪ್ಪಿಗಿದ್ದಾಳೆ ಆಕೆ ಅಷ್ಟು ಕಪ್ಪಿಗಿರುವಂತಹ ಹುಡುಗಿ ಮಾಸ್ಟ್ರಿಗೆ ಕೇಳ್ತಾರೆ ಅಂದರೆ ಸರ್ ಕೇಳ್ತಾರೆ ನಾನು ಇಷ್ಟು ಕರಗಿದ್ದೀನಿ ಆದರೆ ನನಗೆ ಜೀವನದಲ್ಲಿ ಒಂದು ಆಸೆ ಗಗನ ಸಖಿ ಆಗಬೇಕು ನಾನು ಆಗ್ಬಹುದ ಅಂತ ಕೇಳ್ತಾರೆ ಆಗ ಸರ್ ಹೇಳ್ತಾರೆ ನಿನ್ನ ಇತ್ತು ಅಂದ್ರೆ ನೀನು ಆಗೇ ಆಗ್ತೀಯಾ ಅಂತ ತದನಂತರ ಹತ್ತು ವರ್ಷ ಆದ ಮೇಲೆ ಆ ಸರ್ ಫ್ಲೈಟ್ ನಲ್ಲಿ ಹೋಗುವಾಗ ಆ ಹುಡುಗಿನೇ ಬಂದು ಗಗನಸಖಿಯಾಗಿ ಅವರಿಗೆ ಚಾ ಕೊಡ್ತಾ ಟೀ ಕೊಡ್ತಾಯಿ ಆಗ ನೋಡ್ತಾಳೆ ಸರ್ ಅನ್ನ ಆಕೆಯ ಕಣ್ಣುಗಳಲ್ಲಿ ಆನಂದ ಭಾಷ ಸರ್ ನೀವು ಹೇಳಿದ್ರಲ್ಲ ಆತ್ಮವಿಶ್ವಾಸ ಅನ್ನೋದು ಒಂದು ಇದ್ರೆ ನಾವ್ ಏನಾದ್ರೂ ಸಾಧಿಸಬಹುದು ಅಂತ ನಾನ್ ಕಪ್ಪಗಿದ್ರೂ ಸಹ ಇವತ್ತು ಗಗನ ಸಖಿ ಹೇಗೆ ಆಗಿದ್ದೀನಿ ಅಂದ್ರೆ ನನ್ನ ಕಪ್ಪು ಬಣ್ಣನೇ ನನ್ನನ್ನ ಗಗನ ಸಖಿಯನ್ನಾಗಿ ಮಾಡಿತು ಅಂದ್ರೆ ಒಬ್ಬ ಗಗನ ಸಖಿಯನ್ನ ಕಪ್ಪಗಿರೋರನ್ನ ಹುಡುಕ್ತಿದ್ರಂತೆಯೋ ಅವಳು ಸೆಲೆಕ್ಷ ಅಂದರೆ ನಮ್ಮ ಆತ್ಮವಿಶ್ವಾಸವನ್ನು ನಾವೆಂದು ಬಿಡಬಾರ್ದು ಆ ಆತ್ಮವಿಶ್ವಾಸ ನಾವು ಈ ಒಂದು ವರ್ಲ್ಡ್ಗೆ ಕೊಟ್ಟರೆ ಅಂದ್ರೆ ನಾನು ಈ ಥರ ಆಗಬೇಕು ಅಂತ ನನ್ನ ಆತ್ಮವಿಶ್ವಾಸದಿಂದ ನನ್ನ ಪಾಸಿಟಿವ್ ಥಿಂಕನ್ನು ಕೊಟ್ಟರೆ ಈ ವರ್ಡ್ನಲ್ಲಿ ರೂಟ್ಗಳಿದ್ದಾವೆ ತನ್ನಷ್ಟೇ ತಾನದು ರೂಟ್ ಮಾಡ್ತಾ ಹೋಗುತ್ತೆ ನೀನು ಈ ಥರ ಹೋಗು ನೀನು ಈ ಥರ ಹೋಗು ನಿನ್ನ ಸಾಧನೆಯ ಹಾದಿ ಮುಟ್ತೀಯಾ ಅಂತ ಇಲ್ಲಿ ಏನಾಗ್ಬಿಡ್ತದೆ ಅಂದ್ರೆ ಮಧ್ಯ ಮಧ್ಯದಲ್ಲಿ ನೀವಾಗಿನೇ ಬ್ರೇಕ್ ಹ್ಮ್ ಹಾಗಾಗಿ ನಿಮ್ಮ ಸಾಧನೆ ಹ್ಮ್ ಆತ್ಮವಿಶ್ವಾಸ ಬೆಳೆಸ್ಕೋಬೇಕಾದ್ರೆ ನೆಗೆಟಿವಿಟಿಯಲ್ಲೂ ಪಾಸಿಟಿವಿಟಿ ನೋಡಬೇಕು ಗಗನ ಸಖಿ ಒಂದು ಉದಾಹರಣೆ ಕೊಟ್ರಿ ಕಲರ್ ಅವಳದು ಕಪ್ಪಗಾಗಿದ್ರು ಕೂಡ ಅವಳು ಗಗನ ಸಖಿ ಆಗ್ತಾಳೆ ಅಂತ ಹೇಳಿ ಹಾ ಈಗ ಹೇಗಿದೆ ಅಂದ್ರೆ ಪಾಸಿಟಿವ್ನಲ್ಲಿ ಪಾಸಿಟಿವ್ ನೋಡೋದು ತುಂಬಾ ಈಸಿ ಆದ್ರೆ ನೆಗೆಟಿವ್ ನಲ್ಲೂ ಏನ್ ನೋಡ್ಬೇಕು ನಾವು ಪಾಸಿಟಿವಿಟಿ ಆದ್ರೆ ಜಗತ್ ಪಾಸಿಟಿವಿಟಿನಲ್ಲೂ ನೆಗೆಟಿವ್ ನೋಡೋರೆ ತುಂಬಾ ಜನ ಇದ್ದಾರೆ ಅಲ್ವಾ ಈಗ ನಾನ್ ಹೇಳ್ತೀನಿ ಮಾನಸ ತುಂಬಾ ಬ್ಯೂಟಿಫುಲ್ ಆಗಿದ್ದಾಳೆ ಅಂತ ನಾನು ಹೇಳಿದ ತಕ್ಷಣನೆ ಹತ್ತು ಜನ ನನಗೆ ಹೇಳೋರ್ ಇರ್ತಾರೆ ಇಲ್ಲ ಮಾನಸಂದು ಕಣ್ಣು ಸ್ವಲ್ಪ ಹೀಗಿದೆ ಮಾನಸಂದು ಸ್ವಲ್ಪ ಹೀಗಿದೆ ಹಾಗಿದೆ ಅಂತ ಅಂದ್ರೆ ನೆಗೆಟಿವ್ ನೋಡೋರೆ ಬಹಳ ಜನ ಇದ್ದಾರೆ ನಿಮ್ಮ ಆತ್ಮವಿಶ್ವಾಸ ಬೆಳಿಬೇಕು ಅಂದ್ರೆ ನೀವು ಪಾಸಿಟಿವಿಟಿನಲ್ಲಿ ಬರಲೇಬೇಕು ಪ್ರತಿ ಒಬ್ಬರಲ್ಲೂ ಒಂದಲ್ಲ ಒಂದು ಪಾಸಿಟಿವ್ ಇದ್ದೇ ಇರುತ್ತೆ ಪಾಸಿಟಿವ್ ಅನ್ನ ನೋಡಿ ಪಾಸಿಟಿವ್ ಆಗ್ರಿ ನಿಮ್ಮ ಗುರಿ ಉದ್ದೇಶಗಳನ್ನ ನೀವು ರೀಚ್ ಆಗ್ರಿ ನೀವು ನೆಗೆಟಿವ್ ನೋಡ್ಕೊಂತ ಹೋದಂಗೆಲ್ಲ ಪಾತಾಳಕ್ಕೆ ಹೋಗ್ತೀರೇ ಹೊರತು ಮೇಲಕ್ಕೆ ಹೋಗೋಕೆ ಸಾಧ್ಯವಿಲ್ಲ ಇಲ್ಲ ಆತ್ಮವಿಶ್ವಾಸಕ್ಕೆ ಇನ್ನೊಂದು ತುಂಬಾ ನೆಗೆಟಿವಿಟಿ ನೆಗೆಟಿವಿಟಿಯಲ್ಲಿ ಪಾಸಿಟಿವ್ ಆಟಿಟ್ಯೂಡ್ ಹೇಗೆ ಬೆಳೆಸ್ಕೊಳ್ಳೋದು ಅನ್ನೋದು ಹೇಳ್ಕೊಟ್ರಿ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳಕ್ಕೆ ತುಂಬಾ ಸುಂದರವಾಗಿರುವ ಪ್ರೀತಿಸೋಣ ನಮ್ಮ ಆತ್ಮವಿಶ್ವಾಸವನ್ನ ಜಾಗೃತ ಮಾಡಿಕೊಳ್ಳೋಣ ನಾವು ಕೂಡ ತಮ್ಮ ಆತ್ಮವಿಶ್ವಾಸವನ್ನು ಜಾಗೃತ ಮಾಡಿಕೊಳ್ತೀರಿ ಅಂತ ಹೇಳಿ ಭಾವಿಸುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಅಲ್ಲಿವರೆಗೂ